ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ರಿಗೂ shramika channel ಗೆ ಸ್ವಾಗತ. ಹಾಗೆ ಸಬ್ಸ್ಕ್ರೈಬ್ ಆದಂತಹ ಎಲ್ರಿಗೂ ಕೂಡ ಧನ್ಯವಾದಗಳು. ಕಬ್ಬಿನ ಹಾಲಿನ ಸೀಸನ್ ಅಲ್ವಾ, ಅದಕ್ಕೋಸ್ಕರ ಕಬ್ಬಿನ ಹಾಲಿನ ದೋಸೆನ ಮಾಡೋಣ ಅಂತ ಅಂದ್ಕೊಂಡೆ. ಮೊದಲನೇ ದಿನವೇ ಅಕ್ಕಿಯನ್ನು ನೆನೆ ಹಾಕ್ಕೊಂಡಿದ್ದೇನೆ ನಾನು. ಸ್ವಲ್ಪ ಮೆಂತೆಯನ್ನು ಹಾಕಿದ್ದೇನೆ, ಅಕ್ಕಿಯ ಜೊತೆಗೆ ಸ್ವಲ್ಪ ಮೆಂತೆಯನ್ನು ಹಾಕಿ ಕಬ್ಬಿನ ಹಾಲಲ್ಲೇ ನೆನೆ ಹಾಕ್ಕೊಂಡಿದ್ದೆ. ಸುಮಾರು ಒಂದು 3-4 ತಾಸುಗಳ ಕಾಲ ಅಕ್ಕಿಯನ್ನು ನೆನೆ ಹಾಕ್ಕೊಂಡು ರುಬ್ಬಿಟ್ಕೊಂಡೆ ಮೊದಲನೇ ದಿನವೇ. ಇದು ಮಾರನೇ ದಿನದ ವಿಡಿಯೋ. ಚೆನ್ನಾಗಿ ಹುದುಗು ಬಂದಿತ್ತು. ಅಕ್ಕಿಯ ಹಿಟ್ಟನ್ನು ರುಬ್ಬಬೇಕಿದ್ರೆ ನಾನು ನೀರನ್ನೇನು ಹಾಕಿಲ್ಲ, ಕಬ್ಬಿನ ಹಾಲಲ್ಲೇ ರುಬ್ಬಿದ್ದೇನೆ. ಸ್ವಲ್ಪ ಮೆಂತೆ ಮತ್ತು ಅರಿಶಿನವನ್ನು ಕೂಡ ಹಾಕಿದ್ದೆ ಅಲ್ವಾ, ಎಲ್ಲವನ್ನು ಸೇರಿಸಿ ಕಬ್ಬಿನ ಹಾಲನ್ನು ಹಾಕಿ ಮಾತ್ರ ಹಿಟ್ಟನ್ನು ರುಬ್ಬಿದ್ದೇನೆ, ನೀರನ್ನೇನು ಹಾಕಿಲ್ಲ. ಚೆನ್ನಾಗಿ ಹುದುಗು ಬಂದಿತ್ತು. ಹವ್ಯಕರಿಗೆ ಇಷ್ಟವಾದಂತಹ ಒಂದು ದೋಸೆ ಇದು. ಆಲೆಮನೆ ಸೀಸನಲ್ಲಿ ಪ್ರತಿಯೊಂದು ಮನೆಯಲ್ಲೂ ಮಲೆನಾಡಿನಲ್ಲಿ ಮಾಡೇ ಮಾಡ್ತಾರೆ. ತುಂಬ ರುಚಿಯಾಗಿರುತ್ತೆ. ಕಾಯಿಯ ಚಟ್ನಿಯೊಂದಿಗೆ ತುಪ್ಪದ ಜೊತೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಸಿಹಿ ಸಿಹಿ ಆಗುತ್ತೆ, ಕಬ್ಬಿನ ಹಾಲನ್ನು ಹಾಕ್ತೀವಲ್ವ, ಹಾಗಾಗಿ ಸಿಹಿ ಆಗುತ್ತೆ, ತುಂಬ ರುಚಿಯಾಗುತ್ತೆ. ಮನೆಯಲ್ಲೇ ಬೆಳೆದಂತಹ ಕಬ್ಬಾಗಿತ್ತು, ಹಾಲನ್ನು ಮಾಡಿಸ್ಕೊಂಡ್ಬಂದಿದ್ರು, ತುಂಬ ಜಾಸ್ತಿ ಇತ್ತು. ಬೆಳಗ್ಗೆಯಿಂದ ಯಾರ್ಯಾರು ಬಂದರೂ ಅವರಿಗೆಲ್ಲ ಕಬ್ಬಿನ ಹಾಲನ್ನೇ ಕೊಟ್ಟಿದ್ದೇನೆ, ಆದರೂ ಹೆಚ್ಚಿತ್ತು. ಹಾಗಾಗಿ ದೋಸೆ ಮಾಡೋಣ ಅಂತ ಅಂದ್ಕೊಂಡೆ. ಅಂದರೆ ಸ್ವಲ್ಪ ದೋಸೆಗೆ ಹೆಚ್ಚಿಗೆ ಕಬ್ಬಿನ ಹಾಲು ಬೇಕು, ತುಂಬ ರುಚಿಯಾಗುತ್ತೆ ಹೆಚ್ಚಿಗೆ ಕಬ್ಬಿನ ಹಾಲಿದ್ರೆ. ಖಂಡಿತ ಈ ಒಂದು ರೆಸಿಪಿ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಒಂದು ಕಡೆ ಹೊರಟಿದ್ದೇವೆ ಸ್ನೇಹಿತರೆ. ಮಧ್ಯಾಹ್ನದ ಅಡುಗೆನೇನು ಮಾಡಿಲ್ಲ ಇವತ್ತು, ಯಾಕೆಂದರೆ ಮಕ್ಕಳು, ನಾನು, ಮನೆಯವರು ಎಲ್ಲರೂ ಹೊರಟಿದ್ದೇವೆ. ಅಕ್ಕ ಮತ್ತು ಅಮ್ಮ ಎಲ್ಲ ಸೇರಿ ಹೊರಟಿದ್ದೇವೆ. ನನ್ನ ತವರು ಮನೆಗೆ ಹೊರಟಿದ್ದೇವೆ. ತುಂಬ ದಿನದ ನಂತರ ಹೋಗ್ತಾ ಇದ್ದೇವೆ. ಕಾರಣ ತಂಗಿಯ ಚಿಕ್ಕಪ್ಪನ ಮಗಳ ಎಂಗೇಜ್ಮೆಂಟ್ ಇತ್ತು, ಅದಕ್ಕೋಸ್ಕರ ಹೊರಟಿದ್ದೇವೆ. ನಾವಿಲ್ಲಿ ಕಟ್ಟಿಗೆಯ ಒಂದು ದೇವಸ್ಥಾನಕ್ಕೂ ಕೂಡ ಹೋಗಿ ಬಂದ್ವಿ, ದಾರಿಯಲ್ಲಿ ಸಮೀಪದಲ್ಲೇ ಇತ್ತು. ಹಾಗೆ ಈಗ ನಮ್ಮ ತವರು ಮನೆಗೆ ಅಂದರೆ ತವರೂರಿಗೆ ಬಂದಿದ್ದೇವೆ. ಈಗಾಗಿದೆ ಸುಮಾರು 1 ಗಂಟೆ ಲೇಟ್ ಆಯಿತು. ಬೇಗ ಬರಬೇಕಿತ್ತು, ಬಟ್ ಆಗಿಲ್ಲ, ಬರೋಕ್ಕಾಗಿಲ್ಲ. ಇಷ್ಟೊತ್ತಿಗಾದರೂ ನಡೆಯುತ್ತೆ, ಬನ್ನಿ ಒಮ್ಮೆ ಅಂತ ಹೇಳಿದರು. ಹಾಗಾಗಿ ಒಮ್ಮೆ ಬಂದೋಗೋಣ ಅಂತೇಳಿ ಬಂದಿದ್ದೇವೆ. ತವರೂರ ಸಂಭ್ರಮ ಅಲ್ವಾ, ಎಲ್ಲರೂ ಸೇರಿದ್ದಾರೆ, ಅಕ್ಕಂದಿರು, ತಂಗಿಯಂದಿರು, ಚಿಕ್ಕಮ್ಮ, ಅತ್ತೆ ಎಲ್ಲರೂ ತುಂಬ ಜನ ಸೇರಿದ್ದಾರೆ. ತುಂಬ ಖುಷಿಯಿಂದ ಕಳೀತಾ ಇದ್ದೀವಿ ಇವತ್ತಿನ ದಿನವನ್ನು. ತಂಗಿಯ ನಿಶ್ಚಿತಾರ್ಥ ಇತ್ತು, ಚಿಕ್ಕಪ್ಪನ ಮಗಳಾಗ್ತಾಳೆ ನನಗೆ, ಅವಳ ನಿಶ್ಚಿತಾರ್ಥ ಇತ್ತು, ಅದಕ್ಕೋಸ್ಕರ ಬಂದಿದೆ. ಸುಮಾರು ದಿನ ಆಗಿತ್ತು ನಾ ಈ ಊರಿಗೆ ಅಂದರೆ ತವರೂರಿಗೆ ಬರ್ದೇನೆ. ಅಮ್ಮ ಮತ್ತು ತಮ್ಮ ಎಲ್ಲ ನಮ್ಮನೆ ಸಮೀಪನೇ ಇರೋದ್ರಿಂದ ಈ ಊರಿಗೆ ಅಷ್ಟೊಂದು ಸಲ ಬರಬೇಕಾಗ್ತಾ ಇಲ್ಲ ಈ ಸದ್ಯಕ್ಕೆ. ಮೊದಲೆಲ್ಲ ಬರ್ತಿದ್ವಿ, ಈಗ ಈ ಥರ ಏನಾದರೂ ಕಾರ್ಯಕ್ರಮ ಆದ್ರಷ್ಟೇ ಬರ್ತಾ ಇದ್ದೀವಿ. ತವರೂರು ಅಂದರೆ ಕೇಳಬೇಕಾ, ಎಲ್ಲರೂ ಸಿಗ್ತಾರೆ. ಏನು ಅಷ್ಟು ಮಾತು ಮಾತು ಮಾತು, ಒಂದು ನಿಮಿಷನೂ ಬಿಡುವಿಲ್ಲ, ಅಷ್ಟು ಮಾತಾಡಿದ್ವಿ ನಾವು. ತುಂಬ ಸಂಭ್ರಮದ ದಿನ ಇವತ್ತು ನಮ್ಮದು, ನಮ್ಮೆಲ್ಲರದ್ದು ಕೂಡ. ಹಾಗಾಗಿ ಒಂದಷ್ಟು ಫೋಟೋಗಳನ್ನು ಕೂಡ ತೆಗೆಸ್ಕೊಂಡ್ವಿ, ಒಂದು ಸವಿ ನೆನಪು ಸದಾ ಇರಲಿ ಅನ್ನೋ ಕಾರಣಕ್ಕೋಸ್ಕರ. ನಾವು ಬರೋಷ್ಟೊತ್ತಿಗೆ ನಿಶ್ಚಿತಾರ್ಥದ ಕ್ಷಣಗಳೆಲ್ಲ ಮುಗ್ದೋಗಿತ್ತು, ಲೇಟ್ ಆಗಿತ್ತಲ್ವಾ. ಹಾಗಾಗಿ ತಂಗಿ ಕೊಟ್ಟಳು ನನಗೆ ಈ ಒಂದಷ್ಟು ವಿಡಿಯೋಗಳನ್ನು, ಫೋಟೋಗಳನ್ನೆಲ್ಲ ತಂಗಿ ಕೊಟ್ಟಳು, ಒಂದು ನೆನಪಿಗಾಗಿರಲಿ ಅಂತ ಹೇಳಿ ಎಲ್ಲನೂ ಜೋಡಿಸ್ತಾ ಇದ್ದೀನಿ. ತವರೂರ ಸಂಭ್ರಮವನ್ನು ಜೋಡಿಸ್ತಾ ಇದ್ದೀನಿ ನಾನಿಲ್ಲಿ.
ಊಟನೆಲ್ಲ ಮುಗಿಸ್ಕೊಂಡು ಒಂದಷ್ಟು ಹೊತ್ತು ಮಾತುಕತೆಗಳನ್ನೆಲ್ಲ ಮುಗಿಸ್ಕೊಂಡು ಊರೆಲ್ಲ ಸುತ್ತಾಡಿ ಬರೋಣ ಅಂತ ಹೊರಟಿದ್ದೀವಿ. ಅಂದರೆ ತುಂಬ ದಿನ ಆಗಿತ್ತಲ್ವ, ಎಲ್ಲರ ಮನೆಗೆ ಹೋಗಿ ಬರೋಣ ಅಂತೇಳಿ ಹೊರಟಿದ್ದೀವಿ. ನಾವಿಲ್ಲಿ ಇನ್ನೊಂದು ಚಿಕ್ಕಪ್ಪನ ಮನೆಗೆ ಬಂದಿದ್ದೀವಿ. ಬರ್ತಾ ದಾರಿಲಿ ರಂಗೋಲಿ ಕಲ್ಲೆಲ್ಲ ಸಿಕ್ತು, ಅದನ್ನೆಲ್ಲ ಎತ್ಕೊಂಬಂದೆ. ಮಕ್ಕಳಿಗೆಲ್ಲ ತೋರಿಸೋಣ ಅಂತೇಳಿ, ಅಂದರೆ ನಮ್ಮ ಬಾಲ್ಯದಲ್ಲಿ ಹೀಗಿತ್ತು ಅನ್ನೋದನ್ನು ಅವರಿಗೂ ತೋರಿಸೋಣ ಅಂತೇಳಿ ಒಂದಷ್ಟು ಕಲ್ಲುಗಳನ್ನೆಲ್ಲ ಎತ್ಕೊಂಬಂದೆ. ಈ ಥರ ನೋಡಿ ರಂಗೋಲಿ ಪುಡಿ ಮಾಡ್ಕೊಡ್ತಿದ್ವಿ ನಾವು ಮೊದಲು ಚಿಕ್ಕವರಿದ್ದಾಗ. ಸ್ಕೂಲಿಗೆ ಹೋಗ್ಬೇಕಿದ್ರಲ್ಲ, ಇಂತಹ ಒಂದಷ್ಟು ಕಲೆಕ್ಟನ್ನು ಮಾಡ್ತಿದ್ವಿ. ಇಂತಹ ವಸ್ತುಗಳನ್ನು ಮನೆಗೆ ಬಂದು ಎಲ್ಲ ಪುಡಿಗಳನ್ನ ಮಾಡಿ ರಂಗೋಲಿನ ಹಾಕ್ತಿದ್ವಿ. ಪೇಟೆಯಿಂದೆಲ್ಲ ನಾವು ರಂಗೋಲಿ ಪುಡಿನೆಲ್ಲ ತರ್ತಿರ್ಲಿಲ್ಲ. ಒಂಥರ ಸಂಭ್ರಮ ಇತ್ತು, ಆಗಿನ ಸಂಭ್ರಮ ಅಂಥದ್ದಾಗಿತ್ತು. ಮಕ್ಕಳಿಗೂ ತೋರಿಸೋಣ ಅಂತೇಳಿ ನೋಡಿ ಎಷ್ಟು ನುಣುಪಾದಂಥ ಒಳ್ಳೆಯ ಒಂದು ರಂಗೋಲಿ ಪುಡಿ ಸಿಕ್ತು ಅಂತೇಳಿ ಹೀಗೆ ಮಾಡ್ತಿದ್ವಿ ನಾವು. ರಂಗೋಲಿ ಪುಡಿನೆಲ್ಲ ಹೀಗೆ ಕಲೆಕ್ಟ್ ಮಾಡ್ಕೊತಿದ್ವಿ. ರಸ್ತೆಯಲ್ಲಿ ಯಾವುದಾದ್ರೂ ವಾಹನ ಹೋದ ನಂತರ ಬಣ್ಣದ ಕಲ್ಲುಗಳೆಲ್ಲ ಇಬ್ಬಾಗವಾಗ್ತಿತ್ತು. ಆಗ ಬಣ್ಣ ಬಣ್ಣದ ಕಲ್ಲುಗಳು ನಮಗೆ ಸಿಗ್ತಿತ್ತು. ಅಂದರೆ ಯಾವ್ಯಾವ ಬಣ್ಣದ ಕಲ್ಲುಗಳು ಅಂತ ನಮಗೆ ಗುರ್ತಾಗ್ತಿತ್ತಲ್ವಾ. ಹಳದಿ, ಕೆಂಪು, ಆಮೇಲೆ ಕಪ್ಪು, ಬಿಳಿ, ಇದಿಷ್ಟು ಬಣ್ಣದ ಕಲ್ಲುಗಳನ್ನು ವರ್ಷ ಪೂರ್ತಿ ಸಾಲುವಷ್ಟು ಸಂಗ್ರಹಿಸಿಟ್ಕೊಬಿಡ್ತಿದ್ವಿ. ಪ್ರತಿದಿನನೂ ರಂಗೋಲಿನ ಹಾಕ್ತಿದ್ವಿ. ಅಷ್ಟು ಸಂಭ್ರಮ ಇತ್ತು, ಆ ಉತ್ಸಾಹ ಆಗಿತ್ತು ಆಗಿನ ಕಾಲದಲ್ಲಿ. ರಂಗೋಲಿ ಪುಡಿ ಪೇಟೆನಿಂದೆಲ್ಲ ತಂದಿರಲಿಲ್ಲ ನಾವು, ತರ್ತಾ ಇರಲಿಲ್ಲ, ತರಿಸ್ತಿರ್ಲಿಲ್ಲ.
ಒಂದಷ್ಟು ಬಾಲ್ಯದ ನೆನಪುಗಳು ತುಂಬ ಸವಿಯಾಗಿರುತ್ತೆ ಅಲ್ವಾ ಸ್ನೇಹಿತರೆ, ಬಾಲ್ಯದ ನೆನಪುಗಳು. ಅದು ಮದುವೆ ಆದ ನಂತರ ತವರು ಮನೆಯ ಒಂದು ನೆನಪುಗಳು ಹೆಚ್ಚೆಚ್ಚಿಗೆ ಕಾಡ್ತಾ ಇರುತ್ತೆ. ಮದುವೆಗಿಂತಲೂ ಮೊದಲು ಅಷ್ಟೊಂದು ತವರು ಮನೆಯ ನೆನಪುಗಳು ಕಾಡಲ್ಲ. ಅದು ಮದುವೆ ಆದಮೇಲೆ ಗಂಡನ ಮನೆ ಸೇರಿದ ಮೇಲೆ ತವರು ಮನೆಯ ನೆನಪುಗಳು, ಬಾಲ್ಯದ ನೆನಪುಗಳೆಲ್ಲ ಹೆಚ್ಚಿಗೆ ನಮ್ಮನ್ನು ಕಾಡತ್ತೆ ಅಲ್ವಾ. ಅಂಥದ್ರಲ್ಲೂ ಈ ಥರ ಎಲ್ಲ ಅಣ್ಣಂದಿರು ಅಕ್ಕಂದಿರು ಎಲ್ಲರೂ ಸೇರಿದ್ರಂತೂ ಹಳೆ ನೆನಪುಗಳ ಒಂದು ಸರಮಾಲೆಯನ್ನು ಬಿಚ್ಚಿಬಿಡ್ತೀವಿ. ತುಂಬ ಹೊತ್ತು ಏನು ಕೂತಿಲ್ಲ, ಸ್ವಲ್ಪ ಹೊತ್ತು ಎಲ್ಲರೂ ಮಾತಾಡ್ತಾ ಹಳೆಯ ಒಂದಷ್ಟು ಕ್ಷಣಗಳನ್ನೆಲ್ಲ ನೆನಪು ಮಾಡ್ಕೊಳ್ತಾ, ಇಂದಿನ ಬದುಕು ಹಿಂದಿನ ಬದುಕನ್ನೆಲ್ಲ ನೆನಪು ಮಾಡ್ಕೋತಾ ಇವತ್ತಿನ ದಿನ ಒಂದಷ್ಟು ಕ್ಷಣಗಳನ್ನ ಕಳೆದ್ವಿ. ಹಾಗೆ ವಾಪಸ್ ಬರಬೇಕಿದೆ ಈಗ ಮನೆಗೆ. ನನ್ನ ನೆನಪಿನ ಜೋಳಿಗೆಯೊಳಗೆ ಮತ್ತಷ್ಟು ಕ್ಷಣಗಳನ್ನ ತುಂಬೋದಕ್ಕೋಸ್ಕರ ಒಂದಷ್ಟು ಕ್ಷಣಗಳನ್ನು ಜೋಡಿಸಿದ್ದಾಯಿತು. ಇವತ್ತಿನ ದಿನದ ಒಂದಷ್ಟು ಕ್ಷಣಗಳನ್ನು ಜೋಡಿಸಿದ್ದಾಯಿತು. ಸ್ನೇಹಿತರೆ, ನಿಮ್ಗೇನಾದರೂ ಹಳ್ಳಿಯ ಜೀವನ, ಹಳ್ಳಿಯ ಬದುಕೆಲ್ಲ ಇಷ್ಟ ಆಗುತ್ತೆ ಅಂತಾದರೆ ನನ್ನ ಈ ಒಂದು ಪುಟ್ಟ ಯೂಟ್ಯೂಬ್ ಚಾನಲ್ಗೆ ಭೇಟಿ ಕೊಡೋದನ್ನು ಮರಿಬೇಡಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಈ ಒಂದು ಪುಟ್ಟ ಪಯಣಕ್ಕೆ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೋತೇನೆ. ಪ್ರತಿ ವಿಡಿಯೋದಲ್ಲೂ ಅಡುಗೆ ಅಥವಾ ಆರೋಗ್ಯದ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನ ಕೊಡುವ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಹಾಗೆ ಒಂದಷ್ಟು ಸವಿ ನೆನಪುಗಳನ್ನ ಜೋಡಿಸಿಡೋದಕ್ಕೋಸ್ಕರ ಒಂದು ಪ್ರಯತ್ನ. ಹೀಗಿತ್ತು ಸ್ನೇಹಿತರೆ ಇವತ್ತಿನ ದಿನದ ಒಂದಷ್ಟು ಕ್ಷಣಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ರಿಗೂ ಶುಭ ದಿನ.